Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಆ ಕಡೆ ಅದ ನೋಡ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇದು ಬಂದವ್ರಿ ಇಲ್ಲಿ ಸ್ಟೇಷ್ನರಿ ಸಾಮಾನು. ಏನು ತೊಗೊಳಕತ್ತೀರಿಮ್ಮ ನೀವು? ಆರಿಪ್ಪ ಏನು ತೊಗೊಂಡು?
ಇದು ತಗೊಂಡಿವಿ ಇದು ಹೆಂಗ್ರಿ ಇಲ್ಲಿ ಬಾವು?
ಹಾಂ,
ಹತ್ತು ರೂಪಾಯಿ ಅದು.
ಮತ್ತೇನದ ನೋಡ್ರಿ ಇಲ್ಲೆಲ್ಲ, ಏನದ ಪರ್ಸ್ ಗಿರ್ಸದ ನೋಡ್ರಿ. ಈ ಕಿವ್ಯಾಗಿನ ಚಂದ ಅಲ್ಲ ಇಲ್ಲಿ.
ಗೂಗಲ್ ಹಂಗ ಆದಂಗೆ ಆಕೈತೆ ಅದು.
ಹ್ಞೂ ಇಲ್ಲೇ ನೋಡ್ರಿಪ್ಪ, ಇವಾಗ ಇದು ಆಲೂಗಡ್ಡೆ ತುರಿಯೋ ತೊಗೊಂಡ್ರಿ. ಆಮೇಲೆ ಕಡೆ ಕ್ಲಿಪ್ಪು, ಆಮೇಲೆ ಕಡೆ ಕಾಜಲು, ಇದು ಲಿಪ್ ಬಾಮು, ಕಿವ್ಯಾಗೇನು ಎರಡು ಸಾರಕ್ಕೂ ಚಮಚಿ ಚಲೋ ಆಕೈತೆ ಅಂತ ಹೇಳಿ. ಆಮೇಲೆ
ಎಲ್ಲ ಹತ್ತತ್ತು ರೂಪಾಯಿನಾ ಅವು?
ಕಾಲೇ ಸಾಬ್ ಕಾಲೇ ಸಾಬ್ ಹುಸೇನ್ ಸಾಬ್
ಹಾಂ ಇದು ಬಟರ್ಫ್ಲೈ ಕ್ಲಿಪ್ ರೀ, ಮತ್ತು
ಎಷ್ಟು ಹತ್ತತ್ತು ರೂಪಾಯಿ ನಾವು?
ಹತ್ತು ರೂಪಾಯಿ
ಚಲೋ ಬಿಡು,
ಗುನ್ ಗುನ್ ಗುನ್ನ
ಇದು.
ಹತ್ತತ್ತು ರೂಪಾಯಿ ಅಂತಂದು ಹೌದಿಲ್ಲ.
ಗುಂಡಕನಾಳ್ ಗುಂಡಕನಾಳ್ ಗುಂಡಕನಾಳ್
ಕ್ಲಿಪ್ ಚಂದ ನೋಡು, ಸಣ್ಣ ಸಣ್ಣ
ಹ್ಞೂ
ಹ್ಞೂ ಗುಂಡಕನಾಳ್ ಡೇಟ್ ಆಫ್ ಬರ್ತ್.
ಮಸ್ತ್ ಅದಾವ. ಇದ್ರ ಇದ್ವು ಹಳ್ಳಿನೂ ಇದು ಒಂದು ತಗೋಬೇಕಿಲ್ಲಿಕ್ಕೆ.
ಹುಡುಗಿ ಹುಡುಗ ಅಂದ್ರೆ ಮೂರು ನಾಲ್ಕು ವರ್ಷ ಫರಕ್ ಬರುತ್ತೆ.
ಇದ ಚಂದ ಕಾಣ್ತೈತವ, ಇದೇ ಚಂದ ಕಾಣ್ತೈತಿ.
ಹ್ಞೂ ಇದನ್ನ ಸುಳ ತಗೊಂಡಾರಿ ಪೈಕಿ ಇದನ್ನ.
ಹುಡುಗಿ ವರ್ಷ ಹುಡುಗ ದೊಡ್ಡ ಮಕ್ಕನ ಮೂರು ನಾಲ್ಕು ವರ್ಷ ಹುಡುಗಿ ಸಣ್ಣಗೆ ಅಕ್ಕ.
ಹತ್ತೈತಿ,
ಇಲ್ಲ ಹತ್ತಕತ್ತಿಲ್ಲ ಇದು. ಇದು
ಅದಕ್ಕೆ ಬಿಡಲ್ಲ
ಇರಲಿ ಬಿಡು,
ಹಾಂ
ನಡೆಯುತ್ತದೆ ಹಂಗಾದ್ರು.
ಇರಲಿ ಬಿಡು.
ಬೇಡ ಅಂತ ಹೇಳಿದಿಲ್ಲ ನೀ ಆಕಿಗೆ, ಬೇಡವಾ ಅದಾವ ಅಂತ.
ಆಕಿ ಸಿಮ್ ಸಿಂಪಲಾಗಿ ಹಚ್ಕೊಂತ
ಸುಮ್ಮನೆ ಹಚ್ಕೊಳಂಗಿಲ್ಲ ಬಿಡಂಗಿಲ್ಲ, ಸುಳ ತಗೊಂಡ ಆಕಿಯಿಂದ.
ಏನು ಬರ ಬರ್ತದೆ? ಫಾದರ್ ನೇಮು ಹುಸೇನ್ ಸಾಬ್, ರಸೂಲ್
ಇರಲಿ ಬಿಡು ಮಮ್ಮಿ. ಇದು ಹೆಂಗದವೆಲ್ಲ?
ಅವು ಚಲೋ ಅದ ಬಿಡು, ಅವೆಲ್ಲ ಪಾಸ್ ಆದ.
ಸಾಬ್ ಗುಂಡಕನಾಳ.
ಇದ ಒಂದು ಫೇಲ್ ಆಗಿದ್ದು.
ಮದರ್ ನೇಮು ಲಾಲ್ಬಿ, ಲಾಲ್ಬಿ
ಇದು ಏನಾದರೂ ಫಂಕ್ಷನ್ ಇದ್ದಾಗ ಹಾಕೊಡಕ್ ಬರ್ತೈತಿ
ಹಾಂ ಬರ್ತೈತೆ,
ಗುಂಡಕನಾಳ.
ಅನ್ನಕ್ಕೆ ಸಾರಿಗೆ.
ಸಿಸ್ಟರ್ ಒನ್ ಸಿಸ್ಟರ್ ಮ್ಯಾರೇಡ್.
ಚಲೋ ಐತ, ಚಲೋ ಅದ ಚಮಚೆ,
ಹ್ಞೂ
ಒಬ್ಬಕ್ಕೆ ಯಾಕೆ ಅಕ್ಕ ನಾನು ತಂಗ ಗುರ್ತಲಕ್ಕಿ ಮ್ಯಾರೇಡ್ ಆಕಿ.
ಮಸ್ತ್ ಅದ. ಇದು ಅದಾವ ಬಟ್ಲ ಇದ್ದಂಗೆ ಅದಾವ ಚಮಚೆ ಇವು ಮುಂದೆ ಹಿಂಗೆ
ಹೌದು.
ಬ್ರದರ್ ಆರ್
ಹಾಕೋಬೋದು, ಹೌದಿಲ್ಲ?
ಹ್ಞೂ
ತ್ರೀ ಬ್ರದರ್ಸ್ ಇನ್ ಹುಬ್ಳಿ ಅಮ್ಮನಗಳು.
ಇನ್ನೊಂದು ಎರಡು ತೊಗೋಬೇಕಾಯ್ತು ನೋಡಿ ಅವನು ಚಂದ ಇದ್ದು.
ಮೂರು ಮಂದಿ ಅಮ್ಮಗಳು ಮನ್ಯಾಗ.
ಮತ್ತು ಮತ್ತೊಂದು ಸಲ ಬರ್ತಾರೆ ತಗೋರು, ಈಗ ಭಾಳ ವ್ಯಾಪಾರ ಆಗೈತಿ ಅವ್ರಿಗೆ.
ಹ್ಞೂ
ಆಮೇಲೆ
ಬಾ ಬಂದು ಬಿಡ್ತಾರ ಅವ್ರು.
ಭಾಳ ವ್ಯಾಪಾರ ಆದ್ರೆ ಬಂದ್ಬಿಡ್ತಾರನವ್ರು. ಹಾಂ ನೋಡ್ರಿ, ಭಾಳ ವ್ಯಾಪಾರ ಆತಂದ್ರೆ ಬಂದ್ಬಿಡ್ತಾರಂತ್ರಿ ಮತ್ತೆ ಅವ್ರು.
three brothers Maharashtra. Two plot
ಭಾಳ
ಭಾಳ ವ್ಯಾಪಾರ ಎಲ್ಲ ಯಾವ ಓಣ್ಯಾಗ ಆಕೈತಿ ಆ ಓಣಿಗೆ ಪದೇ ಪದೇ ಬರ್ತಾರ ಅವ್ರು.
A P M C block size ಇಪ್ಪತ್ತು ಮೂವತ್ತು.
ಬರ್ತಾರನ.
ಹ್ಞೂ
ಹಾಂ ಹಾಂ ಚಲೋ ಆತು. ಏನ್ರ ನಾಷ್ಟ ರೆಡಿ ಮಾಡ್ರಿ, ಇವತ್ತು ಮಧ್ಯಾಹ್ನ ಅಂತೂ ದಾವತ್ ಐತಿ ಇಲ್ಲೇ
ಒಂದು ಪ್ಲಾಟ್ ಗದಗ ರೋಡ ಎನ್ ಎ
ಹ್ಞೂ
ಹೋಗನ್ರಿ ಅಂತ.
ಪ್ಲಾಟ್
ಹ್ಞೂ
ಈಗ ನಾಷ್ಟ ಏನ್ರ ಮಾಡಿಬಿಡ್ರಿ.
ಮೂವತ್ತು ನಲವತ್ತರ.
ಹಾಂ ಸ್ವಲ್ಪ ಸಿಂಪಲ್ ಆಗಿ
ಆಯಿತು.
ಆಮ್ಯಾಗಿಂದ.
ಇಲ್ಲಿ ನೋಡ್ರಿಪ್ಪ, ಅನ್ನ ಆಯ್ತು. ಹಾಗಾಗಿ ಇದು ಫಸ್ಟಿಗೆ ಒಡ್ಕೊಳತೀನಿ ಅಂದ್ರೆ ಚಲೋ ಆಕೈತಿ. ಆಮೇಲೆ ಇದು ಸ್ವಲ್ಪ ಒಗ್ಗರಣೆ ಮಾಡಿದ ಮೇಲೆ ಸ್ವಲ್ಪ ಏನಾದರೂ ನಾಷ್ಟ ಮಾಡಿದ್ರೆ ಆಕೈತಿ ಅಂತ ದಾದಿಯವರಿಗೆ.
ಬಟ್ಟೆ ತೊಳೆವಾದ್ರೂ ಇವತ್ತು ಮ್ಯಾಲೆ ಹಾಕಾಕ ತೊಗೊಂಬಂದಿರಿ ಅರ್ಬೀರ್ ನಾವು. ಇಲ್ಲತ್ತಂದ್ರೆ ಈ ಮಳೆಗಾಲ ಸ್ಟಾರ್ಟ್ ಆಗಿತ್ತು ಆಗಿತ್ತು ಅಲ್ಲೇ ಹಾಕ್ತಿದ್ವಿ, ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಒಣಗಲಾರ್ದಾಗ ಅಂದ್ರೆ ಒಳಗೆ ತೊಗೊಂಬಂದು ಹಾಕ್ತಿದ್ವಿ. ಮಳಿನ ಮಳಿ ಅಲ್ರಿ, ಇವತ್ತು ಮಳೆ ಮಾಡೈತ್ರಿ. ಆದ್ರೂ ಅಲ್ಲಿ ಪೆಂಡಲ್ ಹಾಕ್ಯಾರಲ್ರಿ ನಮ್ಮ ಮನೆ ಮುಂದೆ ಹಬ್ಬ ಐತಲ್ರಿ ಅದು. ಹಾಗಾಗಿ ಅಲ್ಲಿ ಬಟ್ಟೆ ಒಣ ಹಾಕಕ್ಕೆ ಗಾವಾಗಂಗಿಲ್ಲ ಅಂಥೇಳಂದು ಏನು ಮಾಡಿದ್ವಿ, ಮ್ಯಾಲೆ ತೊಗೊಂಬಂದು ಹಾಕಿರಿ. ಈಗ ಇಲ್ಲೇ ತೊಗೊಂಬಂದು ಹಾಕಿದ್ವಿ. ಇವತ್ತೊಂದಿನ ಮಳೆ ತಡಿಬೇಕಪ್ಪ ಅಂತೇಳಿ ಬೇಡ್ಕೊಂಬಂದೀನಿ ರೀ. ಆಲೆ ಜಿಟಿ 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 ಅಂತೇಳಿ ಬರಾಕತ್ಬಿಡೈತ್ರಿ ಮಳೆ ರೀ. ಸ್ವಲ್ಪ ನೀರು ಇಳ್ದು ಅಂತ ಹೇಳಿದ್ರೆ ಒಳಗೆ ಹಾಕೊಂಡ್ಬಿಡ್ತೀನಿ ರೀ ನಾನು. ಈಗ ತೊಗೊಂಬಂದೀನಿ ರೀ. ಇನ್ನು ಮಳೆ ಬಂತು ಅಂತ ಹೇಳಿದ್ರೆಲ್ಲ ಇವು ಇದನ್ನ ಹಾಕೋರಿ ಈಗ. ಯಾಕಂತ ಹೇಳಿದ್ರೆ ಮಳೆ ಬಂದು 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 ಎಲ್ಲ ಇದು ಹಸಿರಾದಂಗೆ ಆಗ್ಬಿಟ್ಟವ್ರಿ ಇವೆಲ್ಲ ಕಂಪೌಂಡ್ ಗಿಂಪೌಂಡ್ ಎಲ್ಲ ರೀ. ನಮ್ಮ ಇಟ್ಟಂಗಿರಿ ಎಲ್ಲ ಗಿಲಾವಿಲ್ಲ ಏನಿಲ್ಲ ಅಲ್ರಿ ಇದು. ಹಂಗೆ ನೋಡ್ರಿ ಎಲ್ಲ ಹಸಿರಾದಂಗೆ ಆಗ್ಬಿಟ್ಟವ್ರಿ. ಮಳೆ ಬಂತಂದ್ರೆ ಮತ್ತೊಂದಿಷ್ಟು ಇದಾಗ್ಬಿಡೈತೆ ಅಂತ ಹೊಟ್ಟೆ ಬೇನ್ ಹತ್ತಿದ್ರಿ ನನಗೆ ಈಗ. ಅದಕ್ಕೆ ನೋಡಾಕತ್ತೀನಿ ರೀ ಒಂದು ಐದು ನಿಮಿಷ ಮಳೆ ಜೋರು ಬರಾಕತ್ತಂದ್ರೆ ತೊಗೊಂಡು ಹೋಗ್ಬಿಟ್ರ ಆತ ಅಂತ ಹೇಳಂದ್ರಿ.
ಅಲ್ಲೇ.
ಇವಾಗ ನೋಡ್ರಿಪ್ಪ, ಬಟ್ಟೆ ತೊಳೆದು ಹಾಕಿ ಬಂದು ಒಂದ್ ಸ್ವಲ್ಪ ಚಾ ಕುಡಿದ್ರಿ. ಚಾ ಕುಡಿ ಮಟ್ಟ ಅಂದ್ರ ಅಮ್ಮಂದು ಮೊಮ್ಮಗಳದ್ದು ಇದು ನಡೈತ್ರಿ, ಕ್ಲೀನಿಂಗ್, ಮನಿ ಕ್ಲೀನಿಂಗ್ ರೀ.
ಹ್ಞೂ
ಅಮ್ಮ ಮೊಮ್ಮಗಳು ಕೂಡಿ ಮನಿ ಕ್ಲೀನ್ ಮಾಡಾಕತ್ತಾರ ಈಗ.
ಏನು ಮಾಡ್ಬೇಕು ಬಿಡ ಯವ್ವ,
ಅರಿಫ
ಹಾಂ
ಇಲ್ಲಿ ಅಡ್ಡಾಡಿ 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 ಅಡ್ಡಾಡಿ
ಆ ಇಲ್ಲಿ ಇರೋ ಮಟ್ಟದ ಹಿಂಗ ನೋಡಮ್ಮ, ನೀವ್ ಎಷ್ಟರ ಒಗಾತಿ ಮಾಡ್ರಿ ಮನಿ ರೀ. ಮತ್ತೆ ಎಲ್ಲಿ ಈ ಕಡೆಯಿಂದ ಒಗಾತಿ ಮಾಡ್ಕೊಂತ ಬರ್ರಿ, ಮತ್ತೆ ಈ ಕಡೆಯಿಂದ ಎಲ್ಲ ಚೆಲ್ಕೊಂತ ಬರ್ತಾರ ಅವು, ಮತ್ ಧೂಳ ಎಬ್ಸ್ಕೊಂತಾನ ಬರ್ತಾವ್ರಿ ಅವು.
ಏನು ಮಾಡ್ಬೇಕು?
ಹತ್ತು
ಮತ್ತೆ ಈ ಕಡೆಯಿಂದ ಒಗಾತಿ ಮಾಡ್ಕೊಂತ ಬರ್ರಿ, ಮತ್ತೆ ಈ ಕಡೆ ಇದು ಆಗೇ ಬಿಟ್ಟಿರ್ತೈತೆ. ಅಲ್ಲಿ ಮಣಿ ಪಣಿ ಎಲ್ಲ ನಾನು ಸ್ವಚ್ಛ ಮಾಡ್ಬೇಕೈತ್ರಿ. ಮಧ್ಯಾಹ್ನ ಮೇಲೆ ಮಾಡ್ತೀನಿ, ಒಂದ್ ಸ್ವಲ್ಪ ಊಟಕ್ಕೆ ಹೋಗಿ ಬಂದ್ರಿ,
ಹ್ಞೂ
ಊಟಕ್ಕೆ ಹೋಗಿ ಬಂದ್ ಮಾಡ್ತೀನಿ. ಅರಿಫ ಹಲ್ಲೋ
ಅಲ್ಲೂ ಅಲ್ಲ ಹಗರ್ಕ.
ಹಗರ್ಕ ಹಗರ್ಕ
ಕಡೆ
ಇದನ್ನ ಹಾಕಿವಿ ಅಲ್ಲಿ ಮ್ಯಾಲೆ ಅಂತೇಳಂದ್ರ ಅವು ಇವು ಪಾಟಿನ ಇದ್ರ ಚೀಲ, ಸಿಮೆಂಟಿನ ಚೀಲ ಹೊಲದು ಹಾಕೈತ್ರಿ ಅವನ್ನ. ಇಲ್ಲತ್ತಂದ್ರ ಮಣ್ಣೆಲ್ಲ ಕೆಳಗೆ ದಬ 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 ಬೀಳ್ತೈತಿ ಅಂತ ಹೇಳಂದ. ಈಗ ಅದ್ರಾಗ ಒಂದ್ ಎರಡು ಬುಟ್ಟಿ ಮಣ್ಣು ಐತೇನ್ರಿ ಈಗ ಇಲ್ಲಿ ಕೆಬ್ರ್ಯಾಡಿದ್ದು ಬರ್ತೈತೇನಿಲ್ರಿ ಅದ. ಈ ಕಡೆಯಿಂದ ಇದು ದಬ್ಕೊಂತ ಹೋಗ್ಬೇಕೈತೇನಾರಿಪ್ಪ ಅದನ್ನ.
ನಮ್ಮ ಚಾರ್ಜಿಂಗ್ ಎಲ್ಲಿ ಇಲ್ಲೇ ಬಿಟ್ಟೈತೆ
ಅದನ್ನ ತೈ ಅದನ್ನ ತೆಗಿ ಅದ್ರಾಗಿಂದ ಆ ಇದ್ರಾಗಿಂದ ಈ ಕಡೆ ಒಳಗೆ ಇಳಕ ಅದನ್ನ ಹಾಳಿನ.
ಈ ಹಾಳಿ ಇದ್ರಾಗಿದ್ದ ಯಾಕಂತೆ
ಹಾಂ ಹ್ಞೂ ಅದು ಹ್ಞೂ ಜಾನ ಹಂಗೆ ಮಾಡದ್ನ ಈ ಕಡೆಗೆ ಎಳ್ಕೊ ಅದನ್ನ ಹಾಳಿನ ಹಗ್ದಾಗಿಂತ
ಮಳೆ ಬಂದಿದ್ದೈತಿ,
ಆ ಕಡೆಯಿಂದ ಎಳ್ಕೊಂಡೆ ಅಂದ್ರೆ ಅದು ಮಣ್ಣು ಬೀಳ್ತೈತಿ ನಮಗೆ.
ಮಣ್ಣು ಬೀಳ್ತತೆ ಗಟ್ಟಿ ಆಕತಿ ಅಲ್ಲೇ ಅದು ಹಾಳಿ.
ಏನೈತಿ ಏನವ ಯಾಕ್ರಿ? ಹಾ ಇದು ಮಳಿ ಒಂದು ಬಡ್ದು ಬಿಟ್ಟೈತೇನ್ರಿ ಅವನ್ನ.
ಹಾಂ, ಮಳೆ ಬಡ್ದಿತ್ತು ದೇವ ಅಲ್ಲಿ.
ಹೌದು ಹೌದು ಹೌದು.
ಇದಾರ ಚಲೋ ಇದ್ವಾ.
ಹ್ಞೂ ಬೀಳಾಕತ್ತನ ಪೂರ ಅದೆಲ್ಲ ಜೋತ್ ಬಿದ್ದೆಲ್ಲ ಮಣ್ಣಾರಿ ಅದು.
ಹೋಗ್ತದೆ.
ಏನಂತಾಳಮ್ಮ ಆಕಿ
ಪಾರ್ಟ್ನರ್ ಘರ್ನೆ ತಗತಿ છೋಡ್ ಅಂತಂದು ಅಚ್ಚಾ ಅಂತಂದು ರೆಡಿ ಮಾಡ್ಕೊಡ್ದಂಗೆ.
भी वीडियो करने अच्छा होता है तो.
ನೋಡ್ರಿ ಆರಿಫ ಏನ್ ಡೈಲಾಗ್ ಹೊಡ್ಯಾಕತ್ತಾಳ್ರಿ. ಅವ್ರ ದಾದಿ ಹಿಡ್ಕೊಂಡಿದ್ರಿ ಇದನ್ನ ಸ್ಟೂಲ್. ಅಮ್ಮ ನನಗೆ ಕರ್ದು ಹಿಡಿ ಬಾರ್ವ ಇಲ್ಲಿ ಅಂತಂದು, ಯವ್ವ ನಮ್ಮವ್ವ ಬಿಳಿಸ್ ಗಿಳಿಸ ಬಿಡುವ, ಮತ್ ನಾನು ಮನ್ಯಾಗ ಇಟ್ಕೊಂಡು ಆಳು, ಮತ್ ನನ್ನ ಪಾರ್ಟ್ನರ್ ಮನೆ. ಆರಿಫ ಹಂಗೆಲ್ಲ ಏನು ಅನ್ಕೊಳಕ್ ಹೋಗ್ಬೇಡ.
हाँ ಅನ್ಕೋಬಾರ್ದ.
ಹಾಂ ಹಾಂ ಅನ್ಕೋಬಾರ್ದು. ಒಣಕಾಲ್ ಹೆಣ್ಮಕ್ಳು ಹೆಂಗೆ ಗಂಡ ಮನ್ಯಾಗ ಇರೋದ ಕಡಿಮೆ, ನೀ ಯಾಕೆ ಟೆನ್ಷನ್ ತಗೋತಿದಿ?
ಏನಿಲ್ಲ ಹಂಗ ಬೀಳ್ತಿದ್ಲಮ್ಮ.
ಹಾಂ ಟೆನ್ಷನ ತಗೊಳಂಗಿಲ್ಲ. ಹಗರ್ಕ್ ಮಾ ನೀವು ಬಿದ್ಗಿದ್ರಿ ಮತ್ರಿ.
ಮನೆ ಆತಮ್ಮ.
ಇಲ್ಲಿ ನೋಡ್ರಿ, ಇಲ್ಲಿ ಏನ ಏನ್ರಿ ಇದು ಯಾ ನಮ್ನಿ ಕೆಬ್ರೇಡ ನೋಡ್ರಿ. ನೋಡ್ರಿ ಅಲ್ಲಿ ಒಂದು ತೆಕ್ಕಿ ಬಿದ್ದೈತಿ ಈಗೆಲ್ಲ ಮಣ್ಣು. ಈಗ ನೆಕ್ಸ್ಟ್ ವಾ ಆ ಮನಿನ ಆರಿಫ ನೋಡ್ರಿ ಇಲ್ಲಿ ಧೂಳು ಬರಾಗೈತಿ ಅಂತ ಹೇಳಂದು.
ಆಮೇಲೆ
ಅಲ್ಲಿದೆಲ್ಲ ಪೂರ ಮೊದಲು ಜಾಡ್ಸ್ಕೊಂಬಂದು ಒಗಾತಿ ಮಾಡಿರಿ ಒಳಗಿಂದ, ಆಮೇಲೆ ಕಡೆ ಇಲ್ಲಿದ್ದು ಮಾಡ್ತೀವಿ ರೀ. ಈಗ ಅಂದ್ರೆ ಮ್ಯಾಗಿಂದೆಲ್ಲ ಮುಗೀತ್ರಿ, ಇಲ್ಲೆಲ್ಲ ರೌಂಡಾಗಿ ಸ್ವಲ್ಪ ಧೂಳ ಜಾಡ್ಸ್ಕೊಬೇಕಾಗೈತ್ರಿ. ಆ ಕಡೆ ಮನೆ ಅಂದ್ ಮಾಡಿ ಬರಂಬಮ್ಮ.
ಜಾಸ್ತಿನೇ ಹಂಗೆ ಕಾಣತದ ಮತ್ತೆ.
ಹೌದನಾ? ಹಾಂ, ಇನ್ನೊಂದು ಸಲ ನಾನು ಹೌದಾ?
ತೆಗೀರಿ ಹಿಂದೆ ಇಷ್ಟು ತಗೊಂಡಿದ್ ಕಸ.
ಅಂದ್ರೆ ನಾನು ಹೊರಗೆ ಹೋಗಿದ್ದೆ ರೀ, ಮೀನಕ್ಕೆ ಬಂದಿದ್ರಲ್ಲಿ. ಮತ್ತು ಮೀನಾ ತೂಗಿ ಕೊಟ್ಟು ಬಂದಿರ ಅಮ್ಮಗೆ. ಅಮ್ಮ ಸ್ವಚ್ಛ ಮಾಡಕತ್ರ, ನಾನು ಮತ್ತೆ ಒಳಗೆ ಬಂದೆ. ತೊಗೊಂಬ ಅಮ್ಮ ಅದನ್ನು.
ಲಿಮ್ಮಿ.
ಅರಿಪ ಇವಾಗೆಲ್ಲ ಇದನ್ನ ಕ್ಲೀನ್ ಮಾಡೋದ್ರಿಪ್ಪ.
ಹ್ಞೂ
ಇವೆಲ್ಲ ಇವನ್ನೆಲ್ಲ ತೆಗೆದು ಈಗ ಅರಿಪ ಹತ್ತಾಡ್ರಿ. ಹತ್ತನೇ ಬೇಡ, ಹಂಗ ತೆಗೆದು ಕೊಡಮ್ಮ. ಆಮೇಲೆ ಕಡೆ ಇಲ್ಲಿ ಇಲ್ಲಿ ಹತ್ತಿ ಇದನ್ನ ಜೋರ್ ಜಾಡ್ಸೊಂದಿದ್ದೇನೆ, ಹೌದಿಲ್ಲ?
ಹ್ಞೂ ಈಗ ತೆಗ್ಯಾಕರ ಬೇಕಲ್ಲ,
ಅದ ನಿಂಗೆ ಸಿಗಲ್ಲ ಅವು, ಸಿಗ್ತಾವ ನೋಡಮ್ಮ.
ಸಿಗಲ್ಲ. ಮನೆ ಇಲ್ಲಿ ಇಲ್ಲಿ ಮರಿ ಐತೇನ ಅದ್ರೊಳಗೆ
ಹಾಂ, ಎಲ್ಲೈತೆ ಇಲ್ಲಿ ಮರಿ?
ಬಿಟ್ಟು
ನಾವು ಬರೀ ಸತ್ತದ ಇಲ್ಲಿ ನೋಡಿದ್ರೆ ಎಲ್ಲಿ ಬರೈತ್ರ ನನಗೆ. ಇನ್ನು ಜೀವಂತ ಇಲ್ಲಿ ಇದ್ರ ಓಡಾಕತ್ ಬಿಡ್ತೀನಿ ನಾನು. ಇಲ್ಲ ತಗೊಮ್ಮ, ಇಲ್ಲ ಐಸ್ ನೀರು ಬಂದ್ರೆ ಹಾಕಿ ಬರ್ಲ ನಮ್ಮ ಇನ್ನೂ ಕೈಸ.
ಹೋಗ.
ನೋಡ್ರಿ, ಇವಕ್ಕೆಲ್ಲ ಕಟ್ಟಿಡ್ತೀವಿ, ಇವು ಸ್ವಲ್ಪ ಹೋಗಾತಿರ್ತಾವೆ. ಅದಕ್ಕೆ ಕಟ್ಟಿದ್ಲ ಏನ ಏನು ಕಟ್ಟಿದ್ ಬಿಚ್ಚಿದ್ವೋ ಗೊತ್ತಿಲ್ಲ. ಯಾ ನಮ್ನಾಗೈತೆ ನೋಡ್ರಿ ಡಬ್ಬಿ ರೀ. ಯಾಕಂದ್ರೆ ಒಲ್ಲಿ ಹಚ್ತೀವಲ್ರಿ ನಾವು, ಧೂಳನ ಧೂಳ.
ಇದು ಅರ್ಬಿ ಚೇಂಜ್ ಮಾಡ್ಬೇಕು ನೋಡಿ ಮತ್ತೆ.
ಹೌದು, ಅರಿಬಿನೂ ಕಡ್ದವ ಇಲ್ಲಿ.
ಇಲ್ಲಿ ಎಲ್ಲ ಕಡ್ದ್ಬಿಟ್ಟವು. ಹ್ಞೂ
ಅಯ್ಯೋ ಅಯ್ಯೋ, ಹೆಚ್ಚಿನ ಇಲ್ಲೇ ಆಗ್ಯಾವ ಬಿಡುವ. ತೆಗೆದೆ ನಮಗೆ ಅಷ್ಟು ಅವ್ನು ಅವನ್ನೊಂದು ಎರಡು ತೆಗೆದು ಧೂಳ ಜಾಡ್ಸ್ಬಿಡು ಮಣಿ ಮ್ಯಾಗೆಲ್ಲ ಪೂರ
ಹ್ಞೂ
ಧೂಳ ಜಾಡಿಸಿ ಸ್ವಲ್ಪ ಒರೆಸ್ಕೊಂಡು ಇಟ್ಬಿಡ್ತೀರಿ. ಮತ್ತೆ ಈಗ ನೋಡ್ರಿ, ಎಲ್ಲ ಧೂಳ ಜಾಡ್ಸಿದ್ರಿ. ಭಾಳ ಅಂದ್ರೆ ಭಾಳ ಧೂಳು ಧೂಳು ಐತೆ, ಎಲ್ಲ ಮಣ್ಣು ಬಿದ್ದುಬಿಡ್ತ್ರಿ ಮಣಿ ಮ್ಯಾಗ. ಅದೆಲ್ಲ ತೆಗೆದ್ವಿ ಅವನ್ನ. ತೆಗೆದು ಒಂದು ಸ್ವಲ್ಪ ಮಟ್ಕಿ ಅದಾವ್ರಿ, ಇವನ್ನೆಲ್ಲ ತೊಳೆದಿಡ್ಬೇಕು. ನಮ್ಮ ಕಡೆ ಕಸ ಹೊಡ್ಯಾಕತ್ತೀನಿ ರೀ. ನೋಡ್ರಿ, ಆ ನಮ್ನಿ ಐತಿ. ಎಲ್ಲ ತೊಗೊಂಡು ಹೋಗಿ ಅಲ್ಲಿ ಹೊರಗೆ ಇಟ್ಬಿಟ್ಟು ಇಟ್ಬಿಟ್ಟಿದ್ರಿ. ನಾನು ಹೊರಗೆ ಹೋಗಿ ತೊಳ್ಯಾಕತ್ತಾವ ಪಾಪ ಎರಡು ರೀ. ನೋಡ್ರಿ ಏನು ಸೋತ್ರಿ. ಆದ್ವ ಮಾರಿಪ? ಹಾರಿಪ ಆದ್ವ.
ಹಾಂ
ಇವಕ್ಕೆ ಇನ್ನೂ ಸ್ವಲ್ಪ ನೀರು ಬಿಡ್ರಿ. ಯಾ ನಮ್ನಾಗ ನೋಡಿ ಹೋಗಿ ನಟ್ಬಿಟ್ಟ ಇವು, ಹೌದಿಲ್ಲ?
ಹ್ಞೂ
ಸ್ವಲ್ಪ ನೀರು ಬಿಡ್ರಿ, ಸ್ವಲ್ಪ ಕರ್ಪು ಉದುರ್ಸ್ಬಿಡ್ರಿ ನಂದಿಟ್ಟಾಮ. ಹ್ಞೂ, ಇಲ್ಲಿ ನೋಡ್ರಿಪ್ಪ, ಇವತ್ತು ದಾವತ್ ಐತೆ ಅಂತ ಹೇಳಿದ್ವಲ್ರಿ, ಹಂಗಾಗಿ ಹೋಗಾಕತ್ತೀವ್ರಿ ನಾವು.
ಏಯ್
ನಮ್ಮಮ್ಮ ಹೋಗಾಕತ್ತಾರ ಆಗಲ್ಗೆ. ಇವತ್ತು ಗಣಪತಿ ಹೊಂಟಾರ ಒಂಬತ್ತು ದಿನದ ಫುಲ್ ಗದ್ಲನ ಗದ್ಲ ರೀ. ಬರ್ರಿ. ಇವಾಗ ನಾವು ದಾವತಿಗೆ ಬಂದೀವಿ ರೀ. ಇಲ್ಲಿ ಅಲ್ಲಿ ಊಟ ಸ್ಟಾರ್ಟ್ ಆಯ್ತು ನಮ್ದು. ಚಿಕನ್ ಬಿರಿಯಾನಿ ಮಾಡ್ಸ್ಯಾರಿ, ಆಮೇಲೆ ಗುಲಾಬ್ ಜಾಮೂನು, ಚಟ್ನಿ ರೀ. ಇವಾಗ ಹೋಗಿ ಊಟ ಮಾಡ್ಕೊಂಬಂದಿರಿ. ಊಟ ಮಾಡ್ಕೊಂಬಂದು ಇವೆಲ್ಲ ಸೊಬಕಾರ್ ಪುಡಿ ಹಾಕಿ ನೀರು ಹಾಕಿಟ್ಟೀನಿ ರೀ ಇವನು. ನೋಡ್ರಿ ಹೋಗಿ ನಟ್ಟಿ ಹಂಗಾಗ್ಬಿಟ್ಟವು. ಇವನ್ನೆಲ್ಲ ಕ್ಲೀನಾಗಿ ಮೊದಲು ತೊಳೆಯನ್ರಿ. ಅಷ್ಟು ತೊಳೆದಿಟ್ಟು ಆಮೇಲೆ ಕಡೆ ರೆಸ್ಟ್ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿಪ್ಪ, ಎಲ್ಲಾರು ಮೀನ ತೊಗೊಂಡ್ರು ನೋಡ್ರಿ ನಮ್ಮ ಅಪ್ಪಾರ ಅದು ಎಲ್ಲಾರು ಬಂದು.
ಏಯ್ ಕುಕ್ಕು ಖಾ ಕುಕ್ಕು.
ಏನಾಕತ್ತ ಅಪ್ಪ ಅಮ್ಮ, ಏನಾಕತ್ತ?
ಹಾ
ಪಟಾಕಿ ಉಡಾನಕ ಹೂವಾಗತ್ತೆ.
ಹ್ಞೂ,
ಅಮ್ಮ ಹೀರೋ ಕುಕ್ಕು ಚಾಕಿ ಚಾಕಿ ಖಾ
ಹೆದರ್ತಾನ್ರಿ ಈಕಿನ? ಹೆದ್ರಲ್ಲ. ಹ್ಞೂ, ಹೋಗಿ ಬಂದ್ರ ದಾವತಿ ಲೇಟಾಗಿ ಬಂದ್ರು, ಬರಂಗಿಲ್ಲ ಅಂತ ಹೇಳಿದ್ರಂತ ಮೊದಲ.
ಚಾಕಿ ಖಾ ಚಾಕಿ ಖಾ.
ಬರಂಗಿಲ್ಲ ಅಂದ್ರಂತ ಮೊದಲ.
ಇಲ್ಲಿ ಬಿಡ, ಸುಮ್ಮನೆ ಬಂದ್ಲಲ್ಲ ಬಂದ್.
ಹೌದನ? ಅಮ್ಮ ಅಂದ್ರೆ ಬರಂಗಿಲ್ಲ ಅಂತ ಬರ್ವ ಅವ್ರು ಯಾರು, ಹೋಗಿ ಬರ ನಾವು ಅಂತಂದ್ರೆ.
ಬೇಕಾ
ಹೌದು, ನಸ್ರಿನ ಫೋನ್ ಹಚ್ಚಿದ್ಲು, ಒಲ್ ಬಿಡು ಚಾಚಿ ಅಂತೇಳಿ ಅಂದ. ಹೋಲ್ ಬಿಡ ಹಂಗಾದ್ರ ಅಂತಂದ. ಓಕೆ,
ನೀ ಬರಕ್ ಹೋಗ್ಬಿಡ ಮನೆಗೆ.
ಎದಕ್ಕ? ಅಯ್ಯ, ಇನ್ನು ಎರಡು ಸ್ವಲ್ಪ ಹಂಗ ದುಡ್ಡು ಬರ್ತೀವಲ್ಲ. ಯಾಸ್ಮಿನ, ದಾವತ್ಗೆ ಹೋಗಿ ಬಂದೆ ನೀನು? ಸನಾ ಹೋಗಿ ಬಂದ್ರ ದಾವತ್ಗೆ? ಅಮ್ಮ ಅಮ್ಮ ಬಂದ್ರನ? ಹ್ಞೂ, ಚಲೋ ಆತು. ಜಲ್ದಿ ಹೋಗಿ ನಾವು. ನೀವು ಯಾರು ಬರಂಗಿಲ್ಲ ಅಂತ ಹೇಳಿರಂತ ಮೊದಲ, ಆಮೇಲೆ ಕಡೆ ಬಂದಿರಿ ನೀವು. ಹೌದನ?
ಅಮ್ಮ ಇದ್ರಲ್ಲ ಹೋಗಿ ಬಂದ್ಬಿಡಂಬ್ರ ಅಂತ ಬರ್ರಿ ಬಾ, ಮತ್ತು ಅವರು ಬರಂಗಿಲ್ಲ ಅಂತ ಮತ್ತೆ ಯಾಕೆ ಸುಮ್ಮನೆ ದಾರಿ ಕಾಯ್ಕಂತ ಕುಂದ್ರದಂತಂದ್ರೆ.
ಲೇಟ್ ಆತ್ ಮಾಮಿ ಬರೋದು.
ನೀವು ಮೂರುವರೆ ನಾಲ್ಕು ಗಂಟೆ ಯಾಕೆ ಬಂದಿತ್ತು ಅವಾಗ ಬಂದಿರಿ?
ಬರ್ಬೇಕಂತ
ಹ್ಞೂ ನೋಡಲಿ ನಾಲ್ಕು ಗಂಟೆ ಆಯ್ತು ಇವಾಗ ದಾವತ್ ಅಂತಂದ್ರೆ ಯಾಕ ಪಾಪ ಅನ್ನಪ್ಪನ ಐತಿ. ಚಲೋ ನಿಮ್ದು ಪುಣ್ಯ.
ಇಲ್ಲಂದ್ರೆ ಮಾಡ್ಕೊಡ್ತಿದ್ರಂತ.
ಮಾಡ್ಕೊಡ್ತಾರಂತನ ಮಾಡ್ಕೊಡ್ತಾರ ಬಿಡುವ ನಿನಗ. ನಮ್ಮ ಅಪ್ಪರದೆಲ್ಲರೂ ದಾವತಿ ಬಂದಾರ ನೋಡ್ರಿ. ಹ್ಞೂ ಇವಾಗ ನೋಡ್ರಿಪ್ಪ ತಾಯಿ ಮಕ್ಕಳದು ಮತ್ತು ಸ್ಟಾರ್ಟಿಂಗ್ ಆತ್ರಿ. ಈಗ ಸಂಜೆ ಮುಂದೊಂದು ಮೀನದ್ದು ರೂಟೀನ್ ರೀ, ಮೀನದ್ದು ರೂಟೀನ್ ರೀ. ಈಗ ಅಮ್ಮ ಹೋಗಿ ಕುಂದ್ರಸ್ ಬಂದೆ ರೀ. ಇಲ್ಲ ರೀ ನಮ್ಮ ಮನೆಯವ್ರು ಇಲ್ಲ ರೀ, ಆಸಿಫ್ನಿಲ್ಲ ರೀ. ಇವತ್ತು ಒಂಬತ್ತಿನದು ಗಣಪತಿ ಹೋಗ್ಕೋೇನು ರೀ. ಯಾವ ಗಣಪತಿ ಮುಂದೆ ನಿಂತಾರೇನು ಗೊತ್ತಿಲ್ಲ ರೀ ಒಟ್ಟು. ಈಗ ತೊಗೊಂಡೋಗಿ ತೊಗೊಂಡೋಗಿ ಇಟ್ಟು ಬರಾನ್ರಿಪ್ಪ ಪಟ ಪಟ. ಮಕ್ಳು ಎರಡು ತೆಗ್ಯಾಕತ್ತವ್ರಿ ಈಗ.
ಹ್ಞೂ ಎಲ್ಲಿ ಮಮ್ಮಿ?
ಇದಕ್ಕೆ ಹೋಗ್ಬರ್ರಿ ಸ್ವಲ್ಪ ಸೂಪರ್ ಮಾರ್ಕೆಟ್ಗೆ ಹೋಗ್ಬರಂಬ್ರಿ.
ಹ್ಞೂ
ಹ್ಞೂ ಸೂಪರ್ ಮಾರ್ಕೆಟ್ ಹೋಗಿ ನಾಳೆ Eid milad ಐತಲ್ಲ, ಹಾಂ ಸ್ವಲ್ಪ ನಾವು ಏನ್ರಿ ಸ್ವೀಟ್ ಮಾಡನ್ರಿ ಅಂತ ಸ್ವೀಟ್ ಮಾಡಿ ಪಾತ್ರೆ ಕೊಡ್ಸೋಣಂತ ಮನೆ ಒಳಗೆ, ಹಾಗಾಗಿ ತೊಗೊಂಬರ್ನಂತ.
ಹ್ಞೂ ಹಾಂ
ಆಮ ಬರ್ತೀಯ ನೀನು?
ಆಯ್ತು ತಗೋ. ಹಾಂ
ಹ್ಞೂ ಅರ್ಶಿನ ಬರ್ತಾ ಅಂತ ಹೋಗಿ ಬರಂಬರ್ರಿ.
ಹೋಗೋಣ ನೋಡಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ ಇವಾಗ ನಾವು ಮಾಲಿಗೆ ಬಂದ್ರಿ. ಮಾಲಿಗೆ ಬಂದು ಏನು ಬೇಕಾಗಿತ್ತಲ್ಲ ಎಲ್ಲ ತೊಗೊಂಡಿವ್ರಿ ಇಲ್ಲಿಗ. ಬರ್ರಿ ಹೋಗನ್ಮ ಬರ್ರಿ. ಇದು ಮುನಾ ಫೋನ್ ಹಚ್ಚಿದ್ದ ಸಬ್ಸ್ಕ್ರೈಬರ್ ಬಂದಾರಂತಮ್ಮ.
ಹೌದಾ?
ಹಾಂ ದಾವಣಗೆರೆಂತ ಸಬ್ಸ್ಕ್ರೈಬರ್ ಬಂದಾರಂತ. ಮತ್ತೆ ಏನ್ರ ಬೇಕಾದ್ರೆ ಆಮೇಲೆ ಬರೋಂತ ಬರ್ರಿ, ಸಾಕಿಷ್ಟ. ಹಾಂ ಅಡುಗೆ ಏನು ಮಾಡಿಲ್ಲದಿಲ್ವಾ?
ಇಲ್ಲ ಬಾ, ಎಲ್ಲ ಆಯ್ತು.
ಹ್ಞೂ ಈಗ ಐತಿ. ಮತ್ತು ಈಗ ಗಣಪತಿದು ಊಟ ಐತಲ್ಲಮ್ಮ ನಮ್ಮ ಓಣಿದು.
ಇಲ್ಲಲ್ಲ?
ಹಾಂ ನಮ್ಮ ಓಣಿದು ಗಣಪತಿದು ಊಟ ಐತ್ರಿಪ್ಪ ಇವತ್ತು.
ಹೌದು,
ಇಲ್ಲಂತ ಭಾಳ ಅಂದ್ರೆ ಭಾಳ ಅಂದ್ರೆ ದೇವ್ರ ಪ್ರಸಾದ ಅಂದ್ರನ ಟೇಸ್ಟ್ ಇರುತ್ತಲ್ರಿ, ಭಾಳ ಇರ್ತೈತ್ರಿಪ್ಪ.
ಟೇಸ್ಟ್ ಹೌದು.
ನಾವು ವರ್ಷಕ್ಕೊಮ್ಮೆ ಊಟ ಮಾಡೋದು, ಹೊಟ್ಟೆ ಹಸುವಾಗಿಲ್ಲ ಆದ್ರೂ ದ್ರೇ ದೇವ್ರ ಪ್ರಸಾದ ಅಂತ ಅಂದು ಎಷ್ಟು ಹೋಗುತ್ತೋ ಅಷ್ಟು ನಾವು ಊಟ ಮಾಡಿ ಬರ್ತೀವಿ. ಈಗಿನ ಟೈಮ್ ಏಳುವರೆ ರೀ, ಎಂಟು ಒಂಬತ್ತು ಗಂಟೆ ಸುಮಾರು ಹೋಗ್ತೀವಿ ರೀ. ಅವಾಗ ಹೋಗಿ ನಾವು ಊಟ ಮಾಡ್ಕೊಂಡು, ಇನ್ನೂ ಪೂಜೆನ ಆಗಿರಕ್ಕಿಲ್ಲ, ನಾನು ಆಗೈತೆ ಗೊತ್ತಿಲ್ಲ ರೀ, ನಾವು ಹೋಗಿಲ್ಲ ಆ ಕಡೆ. ಈಗಿನ ನಾ ಅಂಗಡಿಗೆ ಅಡ್ಡಾಡಿದ್ರೆ ಈ ಕಡೆ ಅಡ್ಡಾಡತ್ತೀನಲ್ರಿ, ಹಂಗಾಗಿ ನನಗೆ ಅಲ್ಲಿ ಗೊತ್ತಿಲ್ಲ. ನೋಡನ್ರಿ ಆಮೇಲೆ ಸ್ವಲ್ಪ ಲೇಟಾಗಿ ಹೋಗಿ.
ನಾವು ಮೆಹಂದಿ ತಕೊಂಡೇವ್ರಿ ಇಲ್ಲಿ.
ಮೆಹಂದಿ ತೊಗೊಂಡ್ರಿ ನೀವು? ಹ್ಞೂ ಚಂದಾಗೈತಮ್ಮ.
ನನಗೆ ಬಂದಂಗೆ ತಕ್ಕೊಂಡೆ. ಹ್ಞೂ
ಹ್ಞೂ ಅರ್ಶಿನ ತಕೊಳಕತ್ತ ಇನ್ನು ಆಕೆ ಏನಿಲ್ಲ ಅನ್ನೋದು ತೊಳ್ಕೊಂತಾಳ ಮತ್ತೆ ಹಚ್ಕೊಂತಾಳ, ತೊಳ್ಕೊಂತ ಆಕೆ ಒಂದು ಸ್ವಲ್ಪ ಚಂದ ಹಚ್ಬೇಕಿಲ್ಲ.
ನಂದ ನೋಡಿ ಅವೇ ಅನ್ನತ್ತಾಳಕಿ.
ಏಯ್ ಚಂದಾಗೈತಿ ನಿಂದು, ಹಂಗೆ ಹಚ್ಚಿಸ್ಕೋಬೇಕಿಲ್ಲ ಅರ್ಶಿನ ನೀನು? ಹಾಂ
ಆಕಿ ನೋಡ್ ನೋಡಿ ಮಸ್ತ್ ಡಿಸೈನ್ ಆಗ್ಯಾಳ ತಗೋಕಿ, ಮೆಹಂದಿ ಡಿಸೈನರ್.
ಈಗ ಇದ್ಮೇಲೆ ಅದಕ್ಕೆ ನಾನು ಪ್ರಿಪರೇಷನ್ ಪ್ರಿಪರೇಷನ್ ಹ್ಞೂ ಚಲೋ ಆತು ಬಿಡುವ.
ಹ್ಞೂ ಪ್ರಿಪರೇಷನ್.
ಅದು ಬಿಸಿಯಾರು ಮಾಡ್ಬೇಕಿಲ್ಲಮ್ಮ, ಚಾಚಾರ್ ಬಿರಿಯಾನಿ ಕೊಟ್ಟಾರನ?
ಹಾಂ, ಬಿರಿಯಾನಿ ಕೊಟ್ರ ಪಾಪ.
ಹೌದಾ? ಹ್ಞೂ ಹ್ಞೂ ಮಸ್ತ್ ಆಗಿತ್ತಮ್ಮ ಅಡುಗೆಲ್ಲ, ಸೂಪರ್ ಟೇಸ್ಟ್ ಆಗಿತ್ತು.
ಚಲೋ ಆಗೈತೆ ಬಿರಿಯಾನಿ, ಮಸ್ತಾಗಿತ್ತು. ಹ್ಞೂ
ಹ್ಞೂ ಈಗ ಟೈಮ್ ಆಗಲೇ ಎಂಟು ಗಂಟೆ ಇಪ್ಪತ್ತು ನಿಮಿಷ ಆಯ್ತು. ಮತ್ತು ಸಬ್ಸ್ಕ್ರೈಬರ್ ಬಂದ್ವಿ ಅಂದ್ರೆ ವಿಡಿಯೋದೊಳಗೆ ಒಲ್ಲೆ ಅಂದ್ರಿ ಅವರು. ಅವ್ರು ಹೋಗಿದ್ಮೇಲೆ ಮತ್ತೆ ನಮ್ದು ರುಟೀನ್ ಸ್ಟಾರ್ಟ್ ಮಾಡಿದ್ವಿ ನಾವು. ಆಮೇಲೆ ಕಡೆ ಮಾಲ್ಗೆ ಹೋಗಿ ಏನು ಬೇಕೆಲ್ಲ ತೊಗೊಂಬಂದ್ವಿ. ಅಂದ್ರೆ ನನಗಿದು ಸಿಗ್ಲಿಲ್ಲ ರೀಪ, ಕವ್ವಾ ಸಿಗ್ಲಿಲ್ಲ ರೀ ನನಗೆ ಸ್ವೀಟ್ ಮಾಡಾಕ. ನಾಳೆ ಇದಲ್ರಿಪ್ಪ ಈದ್ ಮಿಲಾದಲ್ರಿ, ಸ್ವೀಟ್ ಮಾಡಾಕ ನನಗೆ ಕವ್ವಾ ಬೇಕಾಗಿತ್ತು, ಸಿಗಲಿಲ್ಲ. ಮನೆಯೊಳಗೆ ನಾನು ಮಾಡ್ತೀನಿ ರೀ. ಮನೆಯೊಳಗೆ ನಾನು ಹೆಂಗೆ ಮಾಡ್ತೀನಿ ಅಂತಂದು ನಿಮ್ಮ ಜೋಡಿ ಎಲ್ಲ ಶೇರ್ ಮಾಡ್ಕೊತೀನಿ ರೀ. ಒಂದು ತಿಂಗಳ ನಾವು ಅದನ್ನು ಸ್ಟೋರ್ ಇಟ್ಕೊಂಡು ಸ್ಟೋರ್ ಇಟ್ಬಿಟ್ಟು ನಮಗೆ ಏಟು ಬೇಕಾ ಅಷ್ಟು ನಾವು ಸ್ವೀಟಿಗೆ ಅದೆಲ್ಲ ಹಾಕೋಬೋದು ರೀ. ಹಾಗಾಗಿ ನಾನು ಸಪ್ಪನ್ ಕವ್ವ ಮನೆಯೊಳಗೆ ಮಾಡೋದು ಹೆಂಗೆ ಅಂತ ಅಂದು ತೋರಿಸ್ತೀನಿ ಫ್ರೆಂಡ್ಸ. ನಾನು ಪಟ ಪಟ ಅಂತ ಅಂದು ಒಂದು ಐದು ನಿಮಿಷದಾಗ ರೆಡಿ ಆಗ್ಬಿಡೈತ್ರಿ ಅದು. ಸುಮ್ಮನೆ ಯಾಕೆ ಮತ್ತು ಅಂಗಡಿ ಒಳಗೆ ಅದೆಲ್ಲ ತರ್ಸೋದು ಮಾಡೋದು ಇಲ್ಲಿ ಸಿಗಲ್ಲ ಒಮ್ಮೊಮ್ಮೆ. ಈಗ ನೋಡ್ರಿ ನನಗೆ ಸಿಗಲಿಲ್ಲ ರೀ. ಹಾಗಾಗಿ ನಾನು ಮನೆಯೊಳಗೆ ಅದನ್ನು ಮಾಡೋದು ಹೆಂಗೆ ಅಂತಂದು ತೋರಿಸ್ತೀನಿ ರೀ. ಇವರು ಊಟಕ್ಕೆ ಹೋಗಂಬ ಅಮ್ಮ ಗಣಪತಿದು ಊಟದಂತ ಈಗ ಎಂಟೂವರೆಗೆ ತಡಿ ಒಂಬತ್ತು ಗಂಟೆ ಸುಮಾರು ಹೋಗೋಣ್ರಿ ಅಂತ ಅಂತ ಹೇಳಿದ್ರಿ. ಅಲ್ಲಿವರೆಗೂ ನಂದು ಕೋವಾ ರೆಡಿ ಮಾಡ್ಕೊಂಬಿಡನ್ರಿ.
ಇಲ್ಲೇ ಮಮ್ಮಿ ಕೋವಾ ಮಾಡತ್ತಾರೆ. ಇದನ್ನ ಮಮ್ಮಿ ಅಮೂಲ್ಯ ಅಮೂಲ್ಯ ಡೈರಿ
ಇದು ಇದು ಮಿಲ್ಕ್ ಪೌಡ್ರ್, ಇದು ಅಮೂಲ್ಯ ಯಾವುದಾದ್ರೂ ಯೂಸ್ ಮಾಡ್ಬೋದು ನಾವು.
ಹಾಂ
ಆಮೇಲೆ ಕಡೆ ಇದು ಹಾಲು ಸ್ವಲ್ಪ ಸುಡಾಕತ್ತಾವ, ಹಂಗಾಗಿ ಆರಿಟ್ಟೈತಿ ಇದನ್ನ. ಒಂದು ಅರ್ಧ ಕಪ್ ಹಾಲು ಬೇಕಾಗಿತ್ತು ನಮ್ಗೆ.
ಹಾಂ
ಅದು ಆರ್ಲಿ. ಆಮೇಲೆ ಕಡೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ತುಪ್ಪ ಬೇಕಮ್ಮ ನಮ್ಗೆ.
ಹ್ಞೂ
ಇಷ್ಟರೊಳಗೆ ಅಂದ್ರೆ ನಮ್ಗೆ ಕೋವಾ ರೆಡಿ ಆಗ್ಬಿಡೈತಿ.
ಹಾಂ
ಸಕ್ರೆ ಕ್ರಿ ಏನು ಬಿಡಾಕಂದ್ರೆ ನಾನು ಸಪ್ಪನ್ ಕೋವಾ ಮಾಡಾಕತ್ತೀನಿ. ಮತ್ತು ಸಕ್ಕರೆ ಹಾಕ್ಬಿಟ್ರೆ ಏನಾಕೈತಿ ಅಂದ್ರೆ ಅದು ಇವು ಹಾಕೋ ಸ್ವೀಟ್ ಆಗ್ಬಿಡೈತಿ ಮತ್ತದು.
ಹೌದು.
ಹಾಂ ಹಾಂ ಕೋವಾ ಪೇಡೆ ಆಗ್ಬಿಡ್ತಾವೆ ಮತ್ತೆ. ಹಂಗಾಗಿ ಇಲ್ಲಿ ನೋಡ್ರಿ, ಒಂದು ಬಟ್ಲ ನಾನು ಇದನ್ನು ತೊಗೊಂಡೇನಿ ರೀ ಮಿಲ್ಕ್ ಪೌಡ್ರ್. ಆಮೇಲೆ ಕಡೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ತುಪ್ಪ ರೀ, ತುಪ್ಪ ರೀ. ಆಮೇಲೆ ಕಡೆ ಇದ ಕಟೋರ್ಲಿಂತ ಅರ್ಧ ಕಟೋರ್ ಹಾಲು ಬೇಕು ರೀ. ಒಂದು ಕಟೋರ್ ಇದನ್ನ ತೊಗೊಂಡ್ವಲ್ರಿ, ಅರ್ಧ ಕಟೋರ ಹಾಲು ರೀ. ಇದನ್ನ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಈಗ ಸ್ಲೋ ಇಟ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು.
ಮಿಕ್ಸ್ ಮಾಡ್ಬೇಕೇನು ಮಮ್ಮಿ?
ಒಂದು ಗಂಟು ಇರ್ಲಾರ್ದಂಗೆ, ಒಂದು ಸ್ವಲ್ಪ ಗಂಟು ಇರ್ಲಾರ್ದಂಗೆ ಏನು ಮಾಡೋಣಪ್ಪ ಅಂದ್ರೆ ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಸ್ಲೋ ಇಟ್ಕೊಳ್ಳೋಣ ಉರಿ ನೋಡ್ರಿ, ಸ್ಲೋ ಇಟ್ಕೋಬೇಕ್ರಿ ಉರಿ ರೀ. ಉರಿ ಸ್ಲೋ ಇಟ್ಕೊಂಡು ಒಟ್ಟು ಹೈ ಇಡ ಇಡಂಗಿಲ್ಲ ರೀ, ಹೈ ಇಡಂಗಿಲ್ಲ, ಮೀಡಿಯಮ್ ಇಡಂಗಿಲ್ಲ ರೀ. ಸ್ಲೋ ಇಟ್ಕೊಂಡು ಈ ಥರ ನಾವು ಗಂಟು ಇರ್ಲಾರ್ದಂಗೆ ಮಿಲ್ಕ್ ಪೌಡ್ರ್ ಮಿಕ್ಸ್ ಮಾಡ್ಕೊಂತ ಮಾಡ್ಕೊಂತ ಈ ಥರ ಕೈ ಆಡ್ಬೇಕ್ರಿ. ನೋಡ್ರಿ, ಏನು ಭಾಳ ಸಿಂಪಲ್ ಐತ್ರಿ. ನಮ್ಮ ಅಂಗಡಿ ಒಳಗೆ ಕವಾ ಸಿಗ್ಲಿಲ್ಲಪ್ಪ ಅಂತ ಹೇಳಿದ್ರೆ ಸುಮ್ಮನೆ ಈ ಥರ ತೊಗೊಂಡು ಬಂದು ಮನೆಗಿತ್ತು ಅಂತ ಹೇಳಿದ್ರೆ ರೆಡಿ ಮಾಡ್ಕೊಳಕ್ಕೆ ಅಡ್ಡಿ ಇಲ್ರಿ. ನೀವು ಭಾಳಷ್ಟು ಮಾಡ್ಕೊಂಡ್ರೆ ಒಂದು ತಿಂಗಳವರೆಗೂ ನೀವು ಫ್ರಿಜ್ನೊಳಗೆ ಇಟ್ಕೊಂಡು ಯೂಸ್ ಮಾಡ್ಕೋಬೋದು ರೀ. ಹ್ಞೂ ಈ ಥರ ಮಿಕ್ಸ್ ಮಾಡ್ಕೊಂಡು ಶೀರಾಕ್ ಹಾಕ್ರಿ, ಆಮೇಲೆ ಕಡೆ ಕೀರಿ ಹಾಕ್ರಿ, ಯಾವ ಸ್ವೀಟಿಗಾದ್ರೂ ಹಾಕ್ರಿ ನೀವು, ಬರುತ್ತೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಂಡು ಹಾಕ್ಬಿಟ್ನಿ ಅಂದ್ರೆ ಕವ್ವಾ ಕೋವಾ ಪೇಡೆ ಆಗ್ಬಿಡ್ತಾವ್ರಿ. ಇವು ಕೋವಾ ಪೇಡೆ ರೆಡಿ ಹಾಕೋರಿ. ಆದ್ರೆ ನಾನು ಸಪ್ಪನ್ ಕೋವಾ ಮಾಡಾಕತ್ತೀನಿ ರೀ, ಸ್ವೀಟ್ ಮಾಡಾಕತ್ತಿಲ್ಲ ರೀ. ಈ ಥರ ಮಿಕ್ಸ್ ಮಾಡಿ ಇಲ್ಲಿ ನೋಡ್ರಿ, ಇವಾಗ ನಮ್ಮದು ಕೋವಾ ರೆಡಿ ಆಯ್ತು. ಈಗ ಏನು ಮಾಡಪ್ಪ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಗ್ಯಾಸ್ ಆಫ್ ಮಾಡ್ಕೊಂಡು ಒಂದು ಬಟ್ಲೊಳಗೆ ತೆಗೆದು ಇಲ್ಲ ಒಂದು ಡಬ್ಬಿ ಒಳಗೆ ತೆಗೆದು ತಣ್ಣ ಮಾಡಕ್ಕಿಟ್ಟು ಫ್ರಿಜ್ನೊಳಗೆ ಇಟ್ಬಿಡನ್ರಿ. ಇದನ್ನ ಭಾಳ ಇದು ಬೇಡ್ರಿ, ಗಟ್ಟಿ ಬೇಡ ನಮ್ಗೆ, ಇಷ್ಟಾದ್ರೆ ಸಾಕ್ರಿ. ಯಾಕಂದ್ರೆ ಗಟ್ಟಿ ಆಗತ್ರಿ ಇದು. ನೋಡ್ರಿ, ಇಷ್ಟಾದ್ರೆ ಸಾಕ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ದು ಕೋವಾ ರೆಡಿ ಆತ್ರಿ. ನಾಳೆ ಹಬ್ಬಕ್ಕೆ ರೀ ಇದು, ಹಬ್ಬಕ್ಕೆ ಕೋವಾ ರೆಡಿ ಮಾಡಿಬಿಟ್ಟು ಏನು ಮಾಡ್ಬೇಕಪ್ಪ ಅಂತ ನಾನು ಸಿಗ್ಲಿಲ್ಲಲ್ಲ ಅಂಗಡಿ ಒಳಗೆ ಅನ್ಕೊಂತ ಕುಂತಾಗ ಈ ಥರ ನಾ ಕೋವಾ ಮನೆ ಒಳಗೆ ಮಾಡ್ಬೋದಲ್ಲ ಅಂತೇಳಂದು ಮಾಡಿಟ್ಕೊಂಡ್ಬಿಟ್ಟೆ ನಾನು. ನೋಡಿರಿ, ರೆಡಿ ಆತ್ರಿ ಕೋವಾ ರೀ. ಇವಾಗ ನಮ್ಮ ಸುಲ್ತಾನರದೆಲ್ಲ ಬಂದಾರಿಪ್ಪ, ಅವರು ಗಣಪತಿದು ಊಟ ಮಾಡ್ರಿಪ್ಪ ಅಂತ ಅನ್ನಕತ್ತೀನಿ. ಗಣಪತಿ ನೋಡಿ ಬರೋಬರ್ರಿ ಮೊದಲ ಅಂತ ಹೇಳಕತ್ತಾರೆ ಅವರು. ಅಲ್ಲಿನೂ ಗದ್ದಲಂತ ಇಲ್ಲಿನೂ ಗದ್ದಲಂತ್ರಿ, ನೋಡನ್ರಿ ಏನಾಕೈತಿ.
ಇಲ್ಲಿ ನೋಡ್ರಿಪ್ಪ ಸುಲ್ತಾನ ಸುಲ್ತಾನ ಕಾಣಾತ್ ಸುಲ್ತಾನ್ ಕಾಣಾತಿ ಈಗ ಕಾಣಾತಿ ಈಗ ಕಾಣಾತಿ.
ಅಲ್ಲಿಂತಾನ
ಈಗ ಕಾಣೋದಿಲ್ಲ, ಈಗೂ ಕಾಣತ್ತಿಲ್ಲ.
ದೊಡ್ಡ ಲೈಟ್ ಹಚ್ಚಿದ್ರೆ ಕಾಣವಲ್ಲ ನನ್ನ ಮಕ್ಳು ಹೇಳಾಕತ್ತಾರ ನಿನಗ.
ಏ ಕಾಣತಾನ ಮಮ್ಮಿ ಪಾಪ.
ಈಗ ನೋಡ್ರಿ ಫ್ರೆಂಡ್ಸ್,
ಕಾಣಕತ್ತಾನ? ಹ್ಞೂ, ಕಾಣಕತ್ನ.
ನಾನು ಶರ್ಟು ಕರಗೈತಿ, ನಾನು ಕರಗದೀನಿ.
ಸುಲ್ತಾನ ನಿಯಾಜ ನೂರಮದ
ಏನದು?
ಅಯ್ಯೋ, ಇದು ಕವಾಪ, ನಾಳೆ ಇದು ಮಾಡೋದು, ಸ್ವೀಟ್ ಮಾಡೋದು.
ಕೋಹಾ.
ಗೋವಾ.
ಹ್ಞೂ, ಸ್ವೀಟ್ ಮಾಡ್ಬೇಕಲ್ಲ.
ಹಾ, ಫುಲ್ ಚೊಕ್ಕ ಸ್ವೀಟೆ.
ಹ್ಞೂ
Eid milad ಐತಿ ನಾಳೆ.
ನಾಳೆ ಬಾ ಮತ್ತ, ನಾಳೆ ಬಾ ಮತ್ತ.
ಏ, ಎಲ್ಲೇ ಇರ್ತಾನ? ಇಲ್ಲೇ ಮಕ್ಕೊಂಡ್ರ ಮಕ್ಕೊಂಡಾನ ಇವತ್ತು.
ಇಲ್ಲೇ ಮಕ್ಕೊಂಡ್ರು ಮಕ್ಕಂಡ ಅಂತಾನ.
ಹಾ
ಹಾ,
ಹಾಂ, ಚಲೋ ಆತ್ ಬಿಡಪ್ಪ, ಮಕ್ಕೋ, ನಿನ್ಗೆ ಯಾರು ಬೇಡ ಅಂತಾರ.
ಅದಂತೀನಿ.
ಹ್ಞೂ ಯಾರಿಪ್ಪ,
ಮಾತಾಕತ್ತೀವ್ರ ಅದೇನ
ಹಾ ಹೋಗೋಣ ಬಾ ಮಮ್ಮಿ.
ಹೋಗೋಣ ಊಟಕ್ಕ? ಅದೇನ ಬರೋದಂತಲ್ಲೇ ಮ್ಯಾಗಿಂತ ಏನ
ದೊಡ್ಡ ಕಲ್ಲು ಬರ್ತದಂತ.
ದೊಡ್ಡ ಕಲ್ಲು ಬರೋದಂತ?
ಹಾ
ಹ್ಞೂ, ಬಂದ್ಗಿಂತನ ಮತ್ತ ದೊಡ್ಡ ಕಲ್ಲ,
ಬಂತ್ ನೋಡು ಮಮ್ಮಿ.
ಬತ್ ನೋಡಿ, ದೊಡ್ಡ ಕಲ ಬಂತ, ಬಾಲ್ ಬಂತ, ಬ್ಯಾಗಿನ ಬಾಲ್ ಬಂತ.
ದೊಡ್ಡ ಕಲ್ಲ. ಆ
ಹೇ, ಇಸ್ರೋ ಅಲ್ಲ, ನಾಸಾ.
ಈಸೋ ನಾಸ
ಏನೇನ್ ಹೇಳ
ನಾಷ್ಟಾಗೆ ಅಂತೀರ, ನಾಸಾ ಅಂತೀರ.
ಏನೇನು ಹೇಳ್ತಿ ಅರ್ಷಿ?
ನಾಷ್ಟ
ನಾಸೋ ನಾಸ.
ನಾಸಾ ನಾಸಾ
ಹಾಂ ಹಾಂ, ಬರೋದ ಬರೋದಂತ
ಆಸ್ಟ್ರಾಯ್ಡ್. ಹಾ, ಬರ್ತದಂತ ಭೂಮಿ ಮ್ಯಾಗ.
ಹೌದನ? ಅಯ್ಯೋ, ಹಂಗಾರ ಒಂದ ಕಡೆ ಕುಂದ್ರ ಮರಿಪ ಎಲ್ಲಾರು ಕೂಡ
ಕುಂದ್ರು ಅಲ್ಲಿ ಊಟ ಮಾಡಿ ಬಂದು ಕುಂತು ಬಿಡು.
ಊಟ ಮಾಡ್ಬಂತ
ಕುಂತ ಬಿಡೋಣ ಎಲ್ಲಾರು.
ಮತ್ತ ಆಮ್ಯಾಗ ಊಟ ಮಾಡ್ಲಾರ್ದಂಗ ಎಲ್ಲಾರು ಹೋಗ್ಬಿಟ್ಟದ್ರ ಬ್ಯಾಗ ಅಂತೇಳಿ.
ಮತ್ ಸ್ವಲ್ಪ ಚಿಕನ್ ಬಿರಿಯಾನಿ ಅದೆಲ್ಲ ತಿಂದು ಗಟ್ಟಿ ಆಗ.
ಗಟ್ಟಿಯಾಗನ್ರಿ.
ಹಾ, ಗಟ್ಟಿಯಾಗಿ.
ಅಂದ್ರ ಅದ ನಾಸ ಬರೋದು ಸಹಿತ ಹೆದ್ರಿ ಓಡೋಕೈತಿ, ಹೌದಿಲ್ಲ?
ಹ್ಮ್
ಹ್ಮ್, ಬರ್ರಿ ಹೋಗಂ ಬರ್ರಿ.
ಹಾ,
ಬಾ ನಿಯಾಜ ನೂರ ಬರ್ರಿ. ನೂರ
ಅವ ನೂರ್ ಸ್ವಲ್ಪ ಇದ ಮಾವ್ಯ.
ನಾಚಿಕೆ ಸ್ವಭಾವ ಅಂದವನ್ನ ಮತ್ತ ಬಾ. ಈಗೆಲ್ಲರೂ ಕರ್ಕೊಂಡ ಈಗ ಊಟ ಮಾಡಿ ಬನ್ರಿ. ಇಲ್ಲಿ ಐತ್ ನೋಡ್ರಿ ಗಣಪತಿ. ಇಲ್ಲಿ ನೋಡ್ರಿಪ್ಪ, ನಮ್ಮ ಓಣಿ ಎಲ್ಲ ಪೂರ ಗದ್ಲ ಗದ್ಲ ರೀ ಇವತ್ತು. ಸೀರಾ ಬದ್ನಿಕಾಯಿ ಪಲ್ಯ ಉಪ್ಪಿನಕಾಯಿ ರೀಪ.
ಹೌದು ಮಮ್ಮಿ.
ಫುಲ್ ಹಾಕ್ಸ್ಕೊಂಡು ವಿಡಿಯೋ ಮಾಡ್ಬೇಕು. ಇದು ಊಟ ಮಾಡಿದ್ಮೇಲೆ ಅನ್ನ ಹಾಕ್ತಾರೇನ್ರಿ, ನಮಗೆ ಸ್ವೀಟ ಬೇಡಾಗೈತ್ರಿ ಈಗ.
ಹಾ
ಆಮೇಲೆ ಕಡೆ ರೈಸ್ ಹಾಕ್ಸ್ಕೊಂಡ್ ಅಂಬರ್ನ ಈಗ. ಇಲ್ಲಿ ನೋಡ್ರಿ, ಆರಿಪನ ಅರ್ಶಿನ ಊಟ ಮಾಡಾಕತ್ರಿ ಇಲ್ಲೇ.
ಏನ್ ಮಮ್ಮಿ ಊಟ?
ನಾ ಮನೆಗೆ ಹೋಗಿ ಉಂಡು ತಾಡ್ ತಗೊಂಬಂದೆಮ್ಮ. ಹ್ಞೂ, ಸೀರಾ ಉಣ್ಣಾಕತ್ತಿದ್ದಿಲ್ಲ ನಾನು, ಹಂಗಾಗಿ ಸೀರಾ ತೆಗಿಟ್ನಮ್ಮ ಅಂದ್ ಕೆಡಿಸ್ಬಾರ್ದ ಅಂತೇಳಿ ಅಂದ, ಹೌದಿಲ್ಲ? ಬರ್ತೀರಾ ನೀವು ಮನೆಗೆ?
ಆತ್ ಬರ್ತೇವೆ.
ನಿಂದ್ರಲೇ? ಇಲ್ಲ ಐತ್ ನೋಡ್ರಿಪ್ಪ ನಮ್ಮ ಓಣಿ ಗಣಪತಿ ರೀ. ಇಲ್ಲಿ ನಾವು ಅಂಗಡಿ ಬಂದಿರಿ, ಸಾಮಾನು ತೊಗೊಂಡೋಗ ಟೈಮ್ ಆಗಿತ್ತು. ಗಣಪತಿ ಹೊಂಟಿತ್ರಿ. ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾರಿ ಅಲ್ಲೆಲ್ಲರೂ, ಮಸ್ತ್ ಡ್ಯಾನ್ಸ್ ಮಾಡತ್ತಿದ್ರು ನೋಡ್ರಿ.
ಇವಾಗ ನಾವು ಅಂಗಡಿಗಿಂತ ಮನೆ ಬಂದ್ರಿ. ಫುಲ್ ಎಲ್ಲಿ ನೋಡಿದ್ರು ಬರೀ ಗಣಪತಿ ಇದ್ದ ಗದ್ದಲನ ಈ ಗದ್ದಲ ಆಗೈತ್ರಿ ಈಗ. ಹಾಗಾಗಿ ನಾವು ಬಂದು ನಾನು ಗಣಪತಿ ತೊಗೊಂಬಂದು ಊಟ ಮಾಡಿದ್ರಿ. ಅಮ್ಮರಿಗೆ ಊಟ ಕೊಟ್ಟಿಲ್ಲೇ, ಅವ್ರು ಊಟ ಮಾಡಿದ್ರು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೂ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.